ಸಭಾ ಮಹಾಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ
ಹೇಳುತ್ತಾ.
ಮತ್ತೊಮ್ಮೆ ಮುಗ್ದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ,
ಹೌದ್ ಹೌದು, ಮನಿಗ್ ಹೋದವ್ರಿಗೆ, ನಮ್ಮ ಕಡೆ ಕಾಲ್ ಮಾಡಿ ಮಕ್ಕೊಂದವ್ರಿಗೆ
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ.
ಅನ್ನ ಮಾತ ಹೆಂಗ ಬರ್ತದ?
ಹೆಂಗ್ ಬರ್ತದ್ರಿ ಇವ ತಂಗಿ ಮಾತಾ?
ಮನಿಗೆ ಮಾತ ತಂದವ ಮಗ ಅಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಹೌದ್ ಹೌದ.
ಮನಿಗೆ ಮಾತ ತಂದವ ಮಗ ಅಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಮಗಳಲ್ಲ.
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದ್ ಹೌದಾ.
ಎಂತ ತುಂಬಿದ ಸಭಾ ಯಾರು ಕೆಡಿಸಿ ಮಾತಾಡ್ತಾರ ನೋಡು, ಅವರಿಗೆ ಮನುಷ್ಯನೇ ಅನ್ಲಕ್ ಬರ್ದಿಲ್ಲ ಅಂತ ಜ್ಞಾನಿಗಳ ಮಾತು ಹೇಳ್ಯಾರ.
ಹೌದ್ ಹೌದಾ. ಹೇಳ್ಯಾರ ಇವ ಮಾತ್ ಹೇಳ್ಯಾರ.
ಇನ್ನೊಂದು ಮಾತ ಹೆಂಗ ಬರ್ತದ ಅನ್ನ?
ಹೆಂಗ್ ಬರ್ತದ್ರಿ ಇವ?
ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ.
ಬಟ್ಟೆ ಸುಂದರ.
ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ.
ಹೌದು.
ನಾಲಿಗೆ ಸರಿಯಾಗಿದ್ದರೆ ಬದುಕು ಸುಂದರ ಅಂತ ಹೇಳ್ತಾನ ಜ್ಞಾನಿ ಮಾತ.
ಹೇಳ್ಯಾರ ಇವ ಮಾತ್ ಹೇಳ್ಯಾರ.
ಅನ್ನ ಇದೇ ಮಾತು ಯಾಕ ಹೇಳ್ಬೇಕಾಗೈತಿ?
ಯಾಕೆ ಹೇಳ್ಬೇಕಾಗ್ಯದ್ರಿ ತಂಗಿ ಇದೇ ಮಾತಾ?
ಹೊಲಿಗೆ ಕರೆಕ್ಟ್ ಆಗಿತ್ತಪ್ಪ ಅಂತಂದ್ರ,
ಇತ್ತಪ್ಪ ಅಂತಂದ್ರ ಬಟ್ಟೆ ಸುಂದರ ಕಾಣ್ತದ.
ನಾವ್ ಮೈ ಮೇಲೆ ಹಾಕೋರ್ತಕ್ಕಂತ ಬಟ್ಟೆ ಬಹಳ ಸುಂದರ ಕಾಣ್ತದ.
ಅದೇ ಮಾತ.
ಅದರಂತೆ ನಮ್ಮಲ್ಲಿರ್ತಕ್ಕಂತ ನಾಲಿಗೆ ಕರೆಕ್ಟ್ ಇತ್ತಪ್ಪ ಅಂತಂದ್ರ, ನಮ್ಮ ಬದುಕು ಸುಂದರ ಬಹಳ ಬಂಗಾರ ಆಗ್ತದ ಅಂತ ಹೇಳ್ತಾನ ಜ್ಞಾನಿ ಮಾತ.
ಹೌದ್ ಹೌದು. ಹೇಳ್ಯಾರ ಇವ, ಹೇಳ್ಯಾರ ಮಾತ್ ಹೇಳ್ಯಾರ.
ಖರೆ.
ಹೌದಾ.
ಒಳ್ಳೆಯವರು ಅನ್ಸ್ಕೊಳ್ಳೋದು ನಮ್ಮ ನಾಲಿಗೆನೆ.
ಹೌದ್ ಹೌದು, ಕೆಟ್ಟದು ಅನ್ಸ್ಕೋದು ನಮ್ ನಾಲಿಗಿನೇ.
ಹೆಂಗ ಉಪಯೋಗ ಮಾಡ್ಕೋತೆ ನೋಡು, ಅದರ ಮ್ಯಾಗ ಹೋಗ್ತದ ಅದು.
ಹಂಗ ಹೌದ್ ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಅಂಶದ ಮುತ್ಯನ ಸಿದ್ಧಾಟಿಗೆ ಹೆಂಗ ಬೆಳಿತತ್ ಹೇಳಿ ನಾಲ್ಕು ಮಾತಾಡಿ ನೇರವಾಗಿ ಪ್ರಶ್ನೆ ಉತ್ತರ ಕಡೆ ಹೋಗೋನು.
ಹೆಂಗ್ರಿ ಇವ? ಹೌದ್ ಹೌದು.
ಯಾವ ನನ್ನಪ್ಪ ಇವಾಗಿನ ಅಮೋಘ ಸಿದ್ಧ.
ಹೌದ್ ಹೌದು.
ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹುಟ್ಟಿ ಬಂದ ಕಾಲಕ್ಕ
ಪಾರ್ವತದೇವಿ ಕೇಳ್ತಾಳ ಭಗವಂತಗ ಮಾತ.
ಏನತ್ರಿ ಇವ?
ಭಗವಂತ ಇವನ ಹೆಸರ ಏನಿಡೋಣಂತ.
ಹಾ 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 ಹಾ.
ಏಳುಗದಾಗ ಹುಟ್ಟಿ ಏಳು ತಾರುಣ ತೊಟ್ಟು ಅಮೋಘದಂತ ಭಕ್ತಿ ಮಾಡ್ಯಾನಂದ್ರ, ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡು ನಂದ ಕಾಲಕ್ಕ.
ಹೌದಾ. ಕಾಲಕ್ಕ.
ಅವಾಗ ತಾಯಿ ಪಾರ್ವತದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಮಗನಿಗೆ ಭಟ್ಟಿದ್ದವನಿಗೆ ಬೆಟ್ಟದಂಗ ಮಾಡಿಬಿಟ್ಟಳು.
ಹೌದ್. ಹೌದ್ ಹೌದು.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನತ್ರಿ ಇವ?
ಅಮೋಘ ಸಿದ್ಧ ನಿನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚತನ ತನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚತ್ತದ ಕೇಳಿದಳು.
ಹೌದ್ ಹೌದು.
ಮತ್ತೆ ಅಮೋಘ ಸಿದ್ಧ ಹೇಳ್ತಾನ.
ಏನತ್ರಿ ಇವ?
ತಾಯಿ ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಈ ಧರಣಿ ಮೇಲೆ ಕಾಯಿರ ಇರ್ಲ ತಾಯಿ.
ಹಾ ಹಾ ಹಾ.
ನನ್ನ ತಂದಿ ಮೇಲೆ ಪ್ರೀತಿ ಚಂದ.
ಹೌದ್ ಹೌದು.
ತಾಯಿ ಪಾರ್ವತದೇವಿಗೆ ಮುಗಲ್ ಹರಿದು ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು.
ಹೌದಾ.
ಹೊಟ್ಟೆನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹಾ ಹಾ ಹಾ.
ತಾಯಿ ಪಾರ್ವತದೇವಿ ಹೇಳ್ತಾಳ ಮುತ್ತೆ ಅಮೋಘ ಸಿದ್ಧಗ.
ಏನತ್ರಿ ಇವ?
ನಿನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚಿದ್ದ ಕರೆ ಆದ್ರ, ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳ ತಂದು ಪೂಜೆ ಮಾಡು.
ಖರೆ ಆದ್ರ, ಹಾ ಹಾ ಹಾ.
ಅವಾಗ ನಿನ್ನ ಭಕ್ತಿ ಗೊತ್ತಕತ್ತಂದಳು.
ಹೌದ್ ಹೌದು.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮುತ್ತೆ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಹಾ ಹಾ ಹಾ. ಹೌದ್ ಹೌದು.
ಏನೇನ ತಂದ?
ಏನೇನ್ರಿ ಬಾ?
ಬರುವಾಗ ಹೋಮದ ಕಂಬಳಿ, ನಿಮ್ಮದ ಬೆತ್ತ, ಪ್ರಸಾದ ಗಂಟ, ಬಡಗ ಭಾಗ್ಯ, ಬಂಜಿಗೆ ಮಕ್ಕಳು.
ಹೌದ್ ಹೌದು.
ಮಳಿಕಿಲ್ ಬೆಳಕಿಲ್ ಸರ್ವ ಸಹಿತ ಸಂಗಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಕರ್ಕೊಂಡು ಮಗಲಾಗ ಬಯಲು ಬತ್ತಾರ ಸಿದ್ಧ ಕರ್ಕೊಂಡು ಯಾವ ಅರಕೇರಿ, ಸಿದ್ದಾಪುರ, ಜಾಲಿಗೇರಿ ಮೂರೂರು ಸೀಮಿ ಮೇಲೆ ಮುತ್ತೆ ಅಮಾವಾಸ್ಯದ ವಾಸ ಮಾಡಿದ.
ಹೌದು. ಕರ್ಕೊಂಡು ಹೌದ್ ಹೌದು. ಹಾ ಹಾ ಹಾ.
ಮುತ್ತೆ ಅಮಾವಾಸ್ಯದಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರಿವ?
ಯಾವ ಡೊಣಜ ಮಸದಪ್ಪ, ತೇರ್ವಾಡ ಮಂಗರಾಯ, ಕರ್ಣಿ ಮಲ್ಕಾರ್ಸಿದ್ದ.
ಹೌದಾ?
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದ್ ಹೌದು.
ಇನ್ನು ನಾಲ್ಕು ಮಂದಿ ಹೊರವಿನ ಮಕ್ಕಳು.
ಇವ್ರು ಯಾರ್ಯಾರಿವ?
ಅವತಾರ ವರ್ಷದ ದೇವೇಂದ್ರ ಬಿಳಿಯಾಸಿದ ಆಚೋಡ ಸೌಣಮತ್ತೆ ಕಡಿಬಿಟ್ಟು ಕಣ್ಮತ್ತೆ ರೇವಕ್ಕದೆ ಹುಟ್ಟಿ ಬಂದಳು.
ತಾಯಿ ನೇಳ ಹೌದು ಹೌದು.
ಇನ್ ನಾಲ್ಕು ಮಂದಿ 21 21 101 ಮಂದಿ.
ಹಾ ಹಾ.
101 ಮಂದಿದಿಂದ 1700 ನೀವು ಸಿದ್ರ ಹಿಂಗ ಹುಟ್ಟಿ ಬಂದಾರ.
ನಮ್ಮ ಮಟ್ಟ ಮನಿ ಒಳಗ
ಇದು ನಮ್ಮ ಮಠ ಮನೆ ಒಳಗಿರ್ತಕ್ಕಂಥ ವಿಷಯ ಐತಿ.
ಹೌದ್ ಹೌದು.
ಏನ ತಮ್ಮ, ಮಾಳಿಂಗರಾಯನ ಸಂತತಿ ಹೆಂಗ ಬೀಳ್ತು, ಹಾಲ ಮತ್ತ ಹೆಂಗ್ ಉಡ್ತು, ಮುದ್ದಾಯ ಮದುಗೊಂಡದ ಬೆಡಗ ಬದಲ ಮಾಡಿ ಹೆಂಗ ಮದುವೆ ಮಾಡಿದ್ರು, ಅವರಿಗೆ ಮಕ್ಕಳು ಯಾರು ಹುಟ್ಟಿದ್ರು, ಅವ್ರು ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಕ್ಕಳು ಏನ ಪವಾಡ ಮಾಡಿದ್ರು ಅಂತಕ್ಕಂಥದ್ದು ಸರ್ಜೋಡಿ ಕಲಾವಂತರು ಹೇಳ್ತಾರ.
ಹೌದು. ಹೌದಾ? ಹಾ ಹಾ ಹಾ. ಹೌದಾ? ಹಾ ಹಾ ಹಾ.
ಇರ್ಲಿ ಅನ್ನ ಬಾಳೇನು ಮಾತಾಡುವಂತ ಮಾತಿಲ್ಲ.
ಹೌದು ಹೌದು.
ಹೋದ ಪಳೆದೊಳಗ ಘರ್ಷಣೆ ರೂಪದೊಳಗ ನಾವೊಂದು ಪ್ರಶ್ನೆ ಕೇಳಿದೆವು.
ಏನ್ರಿ ಅದು ಪ್ರಶ್ನೆ?
ಯಾವ ಲಿಂಗ ಬೀರನ ದೇವರ ತಾಯಿ ಸೂರಮದೇವಿ ಗರ್ಭವತಿ ಇದ್ದಾಗ ಮಾವ ಇಸ ಹಾಕಿದ್ದು ಗೊತ್ತಾಗ್ಯದ.
ಹೌದ್ ಹೌದು. ಹಾ ಹಾ ಹಾ.
ಹೊರಗೆ ಬಂದಗಳೇನ ಇವ್ರೇ ನನ್ನ ತಾಯಿ ತಂದೆ ಎತ್ತ ಯಾಕ ಬೀರ್ ದೇವ್ರಿಗೆ ಗೊತ್ತಾಗಿಲ್ಲ, ಏನು ಗೊತ್ತಿತ್ತು ಅಥವಾ ಗೊತ್ತಿಲ್ಲ ಅಂತ ಹೇಳಿ ಮಾತ ಕೇಳಿದೆವು.
ಹೌದು. ಹಾ ಹಾ. ಹೌದ್ ಹೌದು. ಹಾ ಹಾ.
ಆ ಹಿಂಗ ನಮ್ಮದ ಪ್ರಶ್ನೆ ಅದ, ಅವ್ರ ಉತ್ತರ ಏನ್ ಹೇಳಿದ್ರು?
ಏನ್ರಿ ಇವ?
ಬೀರ ದೇವ್ರಿಗೆ ಇವ್ರೇ ನನ್ನ ತಾಯಿ ತಂದೆ ಅತ್ತ ಗೊತ್ತಿತ್ತತ್ತ.
ಹಾ ಹಾ ಹಾ.
ಕರೆ ಅಕ್ಕ ಮಾಯಕ್ಕ ಕೇಳ್ಬೇಕಾದ್ರ ಅಲ್ಲೊಂದು ಮಾತಾಗಿತ್ತತ್ತ.
ಏನ್ರಿ ಇವ ಮಾತದು?
ಅಕ್ಕ ಮಾಯಕ್ಕ ಬಟ್ಟಿದ್ದ ನನ್ನ ಬೆಟ್ಟದಂಗ ಬೇಷಾಳ ಏನ ಕನ್ನಿ ಕೋಮಿಲ ನಾನು ಸ್ವಾದರ ಮಾವನ ಸೊಕ್ಕ ಮುರಿದು ಕನ್ನಿ ಕೋಮಿಲಿನ ಗೆದ್ದು ತರಬೇಕಾಗ್ಯದ, ಅದಕ್ಕಾಗಿ ತಂದೆ ತಾಯಿ ಕೂನ ಕೇಳ್ಯಾನ ಅಂತ ಹೇಳಿದ್ರ ಅವರು.
ಹಾ ಹಾ. ಹೌದು. ಹೌದ್. ಹಾ ಹಾ. ಹೌದು.
ಇನ್ನೊಂದು ಮಾತ.
ಹೌದ್.
ಇನ್ನ ನಾ ಹೆಂಗಪ್ಪ ಅಂತ ಕೇಳಿದ್ರ, ತಂದೆ ತಾಯಿ ಕೂನದಾರ ಅಂತ ನಾ ಹೇಳಿನಪ್ಪ ಅಂತಂದ್ರ ನಾ ಅಕ್ಕಗ ದ್ರೋಹ ಬಗಿದಂಗ ಆಗ್ತದತ್ತ ತಿಳ್ಕೊಂಡು ಅಕ್ಕಿಗೆ ಅವನಿಗೆ ಗೊತ್ತಿದ್ರು ಸಹಿತ ಅಕ್ಕಿಗೆ ತಾಯಿ ತಂದೆ ಕೂನ ಕೇಳೋಣ ಅಂತ ಅವ್ರ ಮಾತು ಹೇಳಿದ್ರು.
ಹೆಂಗ್ರಿ ಇವ? ಹಾ ಹಾ. ಹೌದ್ ಹೌದು. ಹಾ ಹಾ ಹಾ.
ಒಂದು ಮಾತು ಹೇಳೋದದ.
ಏನ್ರಿ ಇವ ಮಾತದು?
ನಿಮ್ಮ ಮಾತಿನ ಒಂದ್ ನಿಮಿಷ ಗಪ್ರಿ. ನಿಮ್ಮ ಮಾತಿನ ಪ್ರಕಾರ ಹೋಗುನು.
ಹೌದು.
ಈ ಸದ್ ಬೀರ ದೇವ್ರಿಗೆ ತಾಯಿ ತಂದೆ ಇವ್ರೆತ್ತು ಗೊತ್ತಿತ್ತ ತಿಳ್ಕೊಳ್ಳೋನು.
ಹಾ ಹಾ. ಹಾ ಹಾ ಹಾ.
ತಾಯಿ ತಂದೆ ಇವ್ರೇ ಅಕ್ಕಗೆ ಹೇಳಿದ್ರು ಅಕ್ಕಗ ಪೆಟ್ಟ ಹಾಕದತ್ತನು ತಿಳ್ಕೊಳ್ಳೋನು.
ಹೌದ್ ಹೌದು.
ಇದಕ್ಕ ಮೊದಲ ಬೀರ ದೇವ್ರ ಅಕ್ಕ ಮಾಯಕ್ಕಗ ಕಾಡಬಾರದಕ್ಕೆ ಕಾಡೇನಲ್ಲ, ಆಗ ಅಕ್ಕಗ ಪೆಟ್ಟ ಆಗೈತೇನಾಗಿಲ್ಲೋ?
ಹೌದ್ ಹೌದು.
ಬರಬರಿಲ್ರಿ ಸರಿ. ಇದಕ್ಕ ಮೊದಲ ಅಕ್ಕ ಕಡೆನಿಲ್ರಿ.
ಹಾ ಹಾ.
ಆಗ ಪೆಟ್ಟ ಆಗ್ಲಾರ್ದ ಈಗ ಹೆಂಗ ಪೆಟ್ಟ ಆಯ್ತಕ್ಕಿಗಿ?
ಹೌದ್ ಹೌದ್ ಹೌದ್.
ಈ ವಿಷಯ ಪೆಟ್ಟ, ಈ ವಿಷಯ ಕೇಳಿದ್ರೆ ಪೆಟ್ಟ ಆಗ್ತದತ್ತ ತಿಳ್ಕೊಂಡವ ನನ್ನ ಅಕ್ಕಗೆ ಇಷ್ಟ ಕಾಡಬಾರದತ್ತ ತಿಳ್ಕೊಂಡ ಹಾವಿನ ಗದ್ದಿಗೆ ಮಾಡ್ತಾನ, ಊಟ ಮಾಡಿಲ್ಲ ಅಕ್ಕನ ಮನೆಯೊಳಗ ಬೀರದೇವ್ರ.
ಹಾ ಹಾ ಹಾ. ಹೌದ್ ಹೌದ್ ಹೌದ್.
ಕರೆ ಹಿಂಗ ನಾ ಅಕ್ಕ ಕಾಡಿದ್ರ ಅಕ್ಕನ ಮನ್ಸಿಗೆ ಪೆಟ್ಟ ಆಗ್ತದತ್ತ ತಿಳ್ಕೊಂಡು ಬಿಡಬೇಕಾಗಿತ್ತು.
ಹಾ ಹಾ. ಹೌದು.
ಹಾವಿನ ಗದ್ದಿಗೆ ಹಾಸಿದ್ರ ನಾ ಇವತ್ತಿನ ದಿವಸ ನಿನ್ ಮನ್ಯಾಗ ಊಟ ಮಾಡ್ತೇನತ್ತ ಯಾಕಂದ?
ಹೌದ್ ಹೌದ್ ಹೌದು.
ಇನ್ನು ತಮ್ಮ ಹೇಳ್ತಾರ ಅವ್ರ ಕನ್ಯಾ ಕೋಮಿಲದ ಕತ್ತಿ ಹೇಳಿದ್ರು.
ಹಾ ಹಾ ಹೌದಾ?
ಕರೆ ಕನ್ಯಾ ಕೋಮಿಲದ ಕತ್ತಿ ಆಮೇಲೆ ಬೀರದೇವರ ಪ್ರಾಯಕ್ಕೆ ಬಂದ ಮೇಲ ಕನ್ಯಾ ಕೋಮಿಲಿನ ಗೆದ್ದು ತಂದು ಮದುವೆ ಆಗ್ಯಾನ, ಇದು ಬ್ಯಾರೆ ವಿಷಯ.
ಹಾ ಹಾ ಹೌದ್ ಹೌದ್.
ಬೀರದೇವ್ರು ಸಣ್ಣವಿದ್ದ ಅಂತ ಕೇಳಿ ನಾನು.
ಹಾ ಹಾ
ಅಂದ್ರ ಬಿಲ್ಲ ಬಾನ ಆಡ್ಕೋತ ಆಟ ಆಡಕ್ ಹೋದ ಟೈಮದೊಳಗ ಇಲ್ಲಿ ಕಾಮ್ರತಿ ಇಲ್ಲಿ ಸಂಬಂಧ ಬರುದಿಲ್ಲ ಅಕ್ಕಿ.
ಹೌದಾ? ಹಾ ಹಾ ಹಾ
ಅಕ್ಕಿ ಮುಂದ ಬೀರದೇವ್ರ ಏನ ದೊಡ್ಡವಾಗ್ತಾ ನೋಡು.
ಹೌದಾ?
ಅಕ್ಕ ಮಾಯಕ್ಕ ವಿಚಾರ ಮಾಡ್ತಾಳ.
ಹಾ ಹಾ
ತಮ್ಮ ದೊಡ್ಡವಾಗ್ಲಕತ್ತಾನ, ತಮ್ಮಗೊಂದು ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಸುಮಿತ್ರಾದೇವಿ ಅಂತಕ್ಕಂತಕ್ಕಿ ಹೆಣ್ಣು ಮಗಳಿಗೆ ಏನ್ ಮಾಡ್ಯಪ್ಪ ಅಂತಂದ್ರ ಉಡಿ ಒಳಗ ಬಾಳೆಕಾಯಿ ಹಾಕಿ ಬಂದಾಳ.
ಹೌದಾ? ಹಾ ಹಾ ಹೌದು.
ಅವಾಗ ಮನ್ಯಾಗ ಬಂದ ಬೀರದೇವ್ರು ಹೇಳ್ಗಳೇನ, ಹುಡುಗಿ ಹೆಂಗ ಅದ ಅಂದಗಳೇನ, ತೇಟ ನನ್ನಂಗ ಅದ ಅಂತ ಹೇಳಿ ಅಕ್ಕ ಬೀರದೇವ್ರಿಗೆ ಮಾತು ಹೇಳನ.
ಹಾ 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 ಹಾ
ಬೀರದೇವ್ರ ಏನ್ ಹೇಳ್ತಾನ?
ಹೌದು.
ಅಕ್ಕ ನೀ ಹೆಂಗಪ್ಪ ಅಂತ ಕೇಳಿದ್ರ, ನೀ ಅಂದ್ರ ನನಗ ತಾಯಿ ಸರಿ, ಅಕ್ಕನ ಸರಿ.
ಹಾ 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 ಹಾ
ನಿನ್ನಂಗ ಅದ ಅಕ್ಕಿ ಅದಾಳಪ್ಪ ಅಂತಂದ್ರ ಅಕ್ಕಿನೂ ನನಗ ಅಕ್ಕನ ಸರಿ.
ಹೌದು.
ನಿನ್ನಂಗ ಇದ್ದಕ್ಕಿನ ಹೆಣ್ಣಿನ ನಾ ಮದ್ವಿ ಆಗೋದಿಲ್ಲ.
ಹಾ ಹಾ
ನನಗೇನ ಕಾಡ್ಯ ನೋಡ ಸ್ವಾದರ ಮಾವ, ಅವನು ಸೊಕ್ಕ ಮುರಿಬೇಕಾಗ್ಯದ.
ಹೌದಾ? ಹಾ ಹಾ
ಕಾಮರತಿನ ಗೆದ್ದು ತಂದು ಮದ್ವಿ ಆಗ್ಬೇಕಾಗ್ಯದ.
ಹೌದು.
ಆಕಿನ ಮದ್ವಿ ಆಗೋದಿಲ್ಲ ಅಂತಿದ್ದು ದೊಡ್ಡವಾಗ್ಯಾನ ಮಾತು ಹೇಳ ಕರೆ.
ಹಾ ಹಾ
ಬಿಲ್ಲ ಬಾನ ಬಿಟ್ಟಕ್ರೆ ಶಟ್ಕೊಂಡ ಬಂದು ಮನ್ಕೊಂಡಾನವ.
ಹೌದ್ ಹೌದ್ ಹೌದ್.
ನಾ ಕೇಳ್ತೀನಿ, ಬೀರದೇವ್ರಿಗೆ ಇವ್ರೇ ನನ್ನ ತಾಯಿ ತಂದೆ ಅಂತ ಗೊತ್ತಿದ್ರು ಸಹಿತ ಉಣ್ಲಾರ ತಿನ್ಲಾರ ಹೊಚ್ಕೊಂಡ್ ಯಾಕ ಶಟ್ಕೊಂಡು ಮನ್ಕೋಬೇಕಾಗಿತ್ತು?
ಹಾ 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 ಹೌದ್ ಹೌದ್ ಹೌದ್, ಬರಬರಿಲ್ರಿ ಮಾತ.
ಹೌದಿಲ್ಲ?
ಹೌದ್.
ಹಂಗಿಲ್ರಿ ಸರ್ ಅದು ಉತ್ತರ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ನಾವೇನ್ ಇನ್ನೊಂದು ಚಾನ್ಸ್ ಕೊಡೋದಿಲ್ಲ ಹೇಳ್ಯಾರ ಅವರು ಸರ್ ಅವರು.
ಹೌದಾ? ಹಾ ಹಾ
ಅವ್ರ ತಪ್ಪಂದ್ರ ನಿಮ್ ಪ್ರಶ್ನೆಗೆ ನೀವು ಉತ್ತರ ಹೇಳ್ಬೇಕಂತ ಹೇಳಿ ಕ್ಲಿಯರ್ ಮಾಡ್ರಿ ಅಂತ ಹೇಳಿ.
ಹೌದ್ ಹೌದ್.
ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರ, ಕೆಸರಾಗ ಕಲ್ಲಿಟ್ಟು ನೀವು ದಾಟಬೇಡ್ರಿ.
ದಾಟ ಮಾಡ್ರಿ ಇಲ್ಲಿ.
ಯಾಕಪ್ಪ ಅದಕ್ಕೆ ಅಂದ್ರೆ ನೀವು ಎಲ್ಲಾರ ಹೆಂಗಾರ ಯಾವ್ರಾಗಾರ ಹೆಂಗಾರ ಕಾರ್ಯಕ್ರಮ ಮಾಡ್ಕರೆ ನಿರ್ಣಾಯಕರಾಗಿ ನಾವು ಬಂದೆವು.
ಹಾ ಹಾ
ಎಲ್ಲಾ ವಿಷಯ ದಾರಿ ಸ್ವಚ್ಛ ಇರ್ಲತ್ತಾರ ಅವ್ರು.
ಹೌದ್ ಹೌದ್, ವಿಶೇಷ ಇರ್ಲಿ.
ಇವತ್ತ ಹೆಂಗಪ್ಪ ಅದಕ್ಕೆ ಅಂದ್ರೆ ಕೂಲಿ ಕೆಲ್ಸಕ್ಕೆ ಬಂದಿಪ್ಪ ಅಂತಂದ್ರ ಹೊಲದಾಗ ನಮ್ಮ ಸಾಲ್ನ್ಯಾಗ ಏನ ಕಸ ಅದ ನೋಡು, ಒಟ್ಟು ಸ್ವಚ್ಛ ಮಾಡ್ಕೋಬೇಕಾಗ್ಯದ.
ಹೌದ್ ಹೌದು. ಹಸನ್ ಹಸನ್ ಮಾಡಿ ಹೋರಿ.
ಹಸನ ಮಾಡ್ಬೇಕಾಗ್ಯದ ನಮ್ಮ ಸಾಲೊಳಗಿನ ಕಸ.
ಹೌದಾ?
ಇರ್ಲಿ, ಹೆಂಗಪ್ಪ ಅದಕ್ಕೆ ಕೇಳಿದ್ರ ಹೇಳೋದದ.
ಹೆಂಗ್ರಿ ಇವ? ಹಾ ಹಾ
ಬೀರ ದೇವ್ರ ತಮ್ಮ ನಮ್ಮ ಪ್ರಶ್ನೆಕ್ ಉತ್ತರ ಹೆಂಗೈತಪ್ಪ ಅದಕ್ಕೆ ಕೇಳಿದ್ರ, ಅವ್ರ ಏನ ನಮ್ಮ ಪ್ರಶ್ನೆಕ್ ಉತ್ತರ ಕೊಟ್ಟಾರ ನೋಡು, ನೇರವಾಗಿ ಅದು ತಪ್ಪದ.
ಹೌದು. ಹೆಂಗ್ರಿ? ಹಾ ಹಾ ಹೌದ್ ಹೌದ್ ಹೌದ್.
ನೇರವಾಗಿ ಉತ್ತರ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಇವ ನೇರವಾಗಿ?
ಮಾವ ಬುತ್ತ್ಯಾಗ ಇಸ ಹಾಕಿ ಕೊಟ್ಟ ಟೈಮದೊಳಗ ಬೀರದೇವ್ರು ಹೊಟ್ಯಾಗಿದ್ದಾಗ ಆಕಾಶವಾಣಿ ಮಾಡಿದ.
ಹಾ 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 ಹೌದ್ ಹೌದ್.
ಏನತ್ತ?
ಏನತ್ರಿ ಇವ?
ತಾಯಿ ಬುತ್ತ್ಯಾಗ ಇಸಾದ ಅದರಾಗ ಮೋಸದ ವಿಚಾರ ಮಾಡ್ತೇನು, ಒಂದು ತುತ್ತು ಬೆಕ್ಕಿಗೆ ಹಾಕಿ ನೋಡು, ಪರೀಕ್ಷೆ ಮಾಡು.
ಹಾ ಹಾ ಹಾ
ಹೇಳ್ದಾಗ ಸೂರಮದೇವಿ ಏನ್ ಮಾಡಿದಳು?
ಏನ್ರಿ ಇವ?
ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಒಂದು ಬುತ್ತ್ಯಾಂದ ಒಂದು ತುತ್ತು ತೆಗೆದು ಬೆಕ್ಕಿಗೆ ಹಾಕಿಲ್ಲ ಕರೆ ಬೆಕ್ಕ ಸಾಯ್ಲಿಲ್ಲ, ಬೆಕ್ಕ ಗರ್ಭಪಾತ ಆಯ್ತು.
ಹಾ ಹಾ ಹೌದಾ? ಹೌದ್ ಹೌದ್ ಹೌದ್.
ಅಲ್ಲಿ ಏನಾಯ್ತು?
ಗರ್ಭಪಾತ ಇತ್ತು.
ಬೆಕ್ಕ ಏನ್ ಮಾಡ್ತು ಅಲ್ಲಿ ತನ್ನ ಮಗನ ಅಥವಾ ತನ್ನ ಮಗುವಿನ ಬೆಕ್ಕ ತನ್ನ ಮಗುವಿನ ಜನ್ಮ ಕಳ್ಕೊತೇದು ಅದೊಂದು ತುತ್ತು ತಿಂದಿ ವಿಷದ ಬಂಕಿ ಬುತ್ತಿ ತಿಂದಿದಕ್ಕಾಗಿ.
ಹಾ ಹಾ ಹೌದ್ ಹೌದ್. ಹಾ ಹಾ ಹಾ
ಇಲ್ಲಿ ಹೆಂಗಪ್ಪ ಅದಕ್ಕೆ ಉತ್ತರ ಹೆಂಗೈತಿ ಅದಕ್ಕ?
ಹೆಂಗ್ರಿ ಇವ?
ಯಾವ ಬೀರ ದೇವರಿಗೆ ಏನು ಒಂದು ತುತ್ತು ಬೀರದೇವ್ರ ಬೆಕ್ಕಿಗೆ ಹಾಕಂದ ನೋಡು, ಅಲ್ಲಿ ಬೆಕ್ಕಿನ ಶಾಪ ಆಗ್ಯದ ಬೀರದೇವ್ರಿಗೆ.
ಹಾ ಹಾ. ಹೌದು. ಹಾ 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 ಹಾ.
ಹೆಂಗ ಬೆಕ್ಕಿನ ಶಾಪ ಆಗ್ಯದಪ್ಪ ಅದಕ್ಕೆ ಕೇಳಿದ್ರ, ಹೆಂಗ ನೀ ನನ್ನ ಖುಷಿನ ನನ್ನ ನೀ ದೂರ ಮಾಡಿಪ್ಪ ಅಂತಂದ್ರ, ತಾಯಿನ ನನ್ನ ಮಗುನ ನೀ ಅಲ್ಲಿ ಅಗಲಿಸಿಪ್ಪ ಅಂತಂದ್ರ, ಮುಂದೆ ನೀನು ಹುಟ್ಟಿದಗಳನ್ನ ಹುಟ್ಟಿದ 13 ದಿವಸಕ್ಕೆ ನೀನು ನಿನ್ನ ತಾಯಿನಾಗಲಿ ಹೋಗ್ಬೇಕತ್ತೆ, ಅಲ್ಲಿ ಬೆಕ್ಕಿನ ಶಾಪ ಆಗ್ಯದ.
ಹೆಂಗ್ರಿವ? ಹಾ. ಹಾ ಹಾ. ಹೌದ್ ಹೌದು. ಹೌದ್ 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 ಹೌದು.
ಇದು ನನ್ನ ಪ್ರಶ್ನೆ ಕೂತ್ರ ಹಿಂಗ ದಯವಿಟ್ಟು ಹೇಳಿ ಕೊಡಂಗ ಸರ್ ಅವ್ರ ನಮ್ಮ ಪ್ರಶ್ನೆ ಕೂತರ ಹಿಂಗದ, ಇದು ನಮ್ಮ ಉತ್ತರ ಹಿಂಗದ ಅಂತ ಹೇಳಿ.
ಹಾ. ಹೌದ್ ಹೌದು. ಹಾ ಹಾ.
ಇನ್ನ ತಮ್ಮ, ಇದು ಮುಗಿತೆಲ್ಲ ಕ್ಲೋಸ್ ಆಯ್ತು ಇದು.
ಹೌದಾ? ಹಾ ಹಾ ಹಾ.
ಏನ ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ, ಅವ್ರಿಗೆ ಇನ್ನೊಂದು ಪ್ರಶ್ನೆ ಆಮೇಲೆ ಕೇಳೋಣ.
ಹೆಂಗ್ರಿವ?
ಅವ್ರು ನಮಗ್ ಹೆಂಗಪ್ಪ ಅಂತಂದ್ರ ಪ್ರಶ್ನೆ ಕೇಳ್ಯಾರ, ಅದಕ್ಕೆ ಉತ್ತರ ಹೇಳಿ ನಾವು ಪ್ರಶ್ನೆ ಕೇಳ್ಬೇಕಾಗ್ತದ.
ಹೌದ್ ಹೌದ್. ಹೇಳಿ ಹಾ ಹಾ. ಏ ಗಪ್ಪರಪ್ಪ.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಅವ್ರೊಂದು ನಮಗ್ ಪ್ರಶ್ನೆ ಮಾಡ್ಯಾರ.
ಹಾ ಹಾ. ಏನ್ರಿ ಇವ ಪ್ರಶ್ನೆ ಅದು?
ಯಾವ ಸೋಮಲಿಂಗ ಏನಪ್ಪಾ ಅಂತ ಕೇಳಿದ್ರ, ಮಾಯಿನಾದ ಮಕನಾಪುರದೊಳಗ ಸೋಮಲಿಂಗನ ಗುಡಿ ಅದ.
ಹಾ. ಹೌದು. ಹಾ ಹಾ. ಹೌದು.
ಅಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಸೋಮಲಿಂಗನ ಪೂಜೆಕ ಒಬ್ಬ ಬ್ಯಾರೆ ಊರನವ, ಬ್ಯಾರೆ ಧರ್ಮದವ.
ಹಾ ಹಾ. ಹಾ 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 ಹಾ.
ಏನು?
ಹೌದ್.
ಧರ್ಮದವ ಅಂದ್ರ ವಿಷಯ ಸೂಕ್ಷ್ಮವಾಗಿ ಮಾತಾಡಿ, ಧರ್ಮದ ವಿಷಯ ಬತ್ತಪ್ಪ ಅಂತಂದ್ರ ವಿಷಯ ಸೂಕ್ಷ್ಮವಾಗಿ ಮಾತಾಡ್ಬೇಕಾಗ್ತೈತಿ.
ಹಾ ಹಾ. ಹೌದು.
ಬ್ಯಾರೆ ಊರನವ, ಬ್ಯಾರೆ ಧರ್ಮನವ ಬಂದು ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಸೋಮಲಿಂಗನ ಪೂಜೆ ಮಾಡ್ತಿದ್ದ.
ಹಾ ಹಾ. ಹೌದ್ ಹೌದ್.
ಒಂದು ವೇಳೆ ಪೂಜೆ ತಪ್ಪದಪ್ಪ ಅಂತಂದ್ರ, ಎಷ್ಟು ದಿವಸ ತಪ್ತದ ನೋಡು, ಅಷ್ಟು ದಿವಸ ಅವ ಊಟ ಮಾಡ್ತಿದ್ದಿಲ್ಲ.
ಹೌದಾ? ಹಾ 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 ಹಾ.
ಬರಬರನ್ರಿ ಸರಿ. ಆ ಆ ಹೆಂಗಪ್ಪ ಅಂತ ಕೇಳಿದ್ರ, ಅವನ ಹೆಸರು ಏನು, ಅವ ಯಾವ ಧರ್ಮದವ ಅಂತ ಹೇಳಿ ಹಿಂಗೊಂದು ನಮಗ ಪ್ರಶ್ನೆ ಮಾಡ್ಯಾರ ಅವ್ರು ಸಿದ್ಧಾಟಿಗೆ ರೂಪದೊಳಗ.
ಹೆಂಗ್ರಿವ? ಹೌದ್. ಹಾ ಹಾ ಹಾ. ಹೌದ್. ಕೇಳ್ಯಾರಿ. ಹೌದು.
ಆ ಪ್ರಶ್ನೆ ಮಾಡ್ಯಾರ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಅವ್ರ ಪ್ರಶ್ನೆ ಕೂತ್ರ ಹೆಂಗೈತೆ ನಮಗ ತಿಳಿದ ಪ್ರಕಾರ,
ಹೌದು. ಹಾ ಹಾ.
ಆ ಹಿರಿಯರು ಹೇಳೋ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಹುಲಜಂತಿ ಗ್ರಾಮದವ್ರು ಅವರು.
ಹೆಂಗ್ರಿವ? ಹೌದ್ ಹೌದ್, ಹುಲಿಜಂತಿ ಗ್ರಾಮದವ್ರು.
ಹುಲಿಜಂತಿ ಗ್ರಾಮದವರು.
ಹಾ ಹಾ.
ಆ ಪೌಟೆ ಅನ್ನೋ ಔಷಧವರು.
ಹೌದ್ ಹೌದು.
ಪೌಟೆ ಅನ್ನೋ ಔಷಧವರು ಏನ್ ಮಾಡ್ತಿದ್ರಪ್ಪ ಅಂತ ಕೇಳಿದ್ರ, ಅಲ್ಲಿ ಸೋಮಲಿಂಗನ ಪೂಜೆ ಮಾಡ್ತಿದ್ರು.
ಹಾ ಹಾ. ಹೌದಾ?
ಪೂಜೆ 7 ದಿವಸಗಟ್ಲೆ ಪೂಜೆ ತಪ್ಪ ಅಂತಂದ್ರ 7 ದಿವಸ ಗಟ್ಲೆ ಅವ ಊಟ ಮಾಡ್ತಿದ್ದಿಲ್ಲ.
ಹಾ ಹಾ. ಹೌದ್ ಹೌದ್ ಹೌದ್.
ಉಪವಾಸ 7 ದಿವಸ ಗಟ್ಲೆ ಅಲ್ಲಿ ಅವ ಆ ಉಪವಾಸ ಇರ್ತಿದ್ದ.
ಹಾ, ಉಪವಾಸ ಇರ್ತಿರ ಅವ್ರು. ಹಾ ಹಾ.
ಅವನ ಹೆಸರು ಏನಪ್ಪಾ ಅಂತ ಕೇಳಿದ್ರ ದುಂಡಪ್ಪ ಅಂತಕ್ಕಂತ ಅವನ ಹೆಸರು, ಪೌಟೆ ಔಷಧ ಅವ ಅಂತ ಹೇಳಿ ನಿಮ್ಮ ಪ್ರಶ್ನೆಗೆ ಉತ್ತರ ಹಿಂಗೈತಿ.
ಹಾ ಹಾ ಹಾ.
ಅವ್ರ ಸ್ವತಃ ಹುಲಜಂತಿ ಗ್ರಾಮದವ್ರೇ.
ಹೌದ್ ಹೌದು.
ಇದು ಅಲ್ಲಪ್ಪ ಅಂತಂದ್ರ ಮುಂದಿನ ಸಂದಿಗೆ ನಾವು ಹೆಂಗ ನೀವು ಹೇಳಿದ ಪ್ರಶ್ನೆಕ್ಕ ಅಲ್ಲತ್ತೆ ನಮ್ದು ಹೆಂಗ ಉತ್ತರ ಬರೋಬರಿ ಹೇಳಿ ನೋಡು, ಹಂಗ ನೀವು ನಮ್ಮದಲ್ಲ ಅಂದ್ರ ನಿಮ್ಮದೇನು ಕೇರಿ, ನಿಮಗ್ ಹೆಂಗ ಉತ್ತರ ಅದ ನೋಡು, ಅದರ ಹೇಳ್ರಿ ಅಂತಕ್ಕಂತ ಮಾತನ್ನ ಹೇಳಿ
ನೀವು ಹೇಳಬಹುದು. ಹಾ ಹಾ. ಹೇಳಿ ಹೇಳಿ
ಬರ್ತೀರಿ. ಏನ್ ಇನ್ನೊಂದು ಕೇಳ್ರಿ ಅಂದ್ರ ನಮ್ಮದು ಎಲ್ಲಾನು ಮುಗ್ಸೇವ್ರಿ, ಅದು ಇನ್ನೊಂದು ಕೇಳ್ಬೇಕಾಗ್ತದ. ಇರ್ಲಿ.
ಬರಬರದಲ್ಲ ಕಾಕ? ಹಾ.
ಇರ್ಲಿ ಅಣ್ಣ.
ಹೌದು.
ಇನ್ನೊಂದು ಏನ್ ಅವ್ರಿಗೆ ಸಿದ್ಧಾಟಿಗೆ ರೂಪದೊಳಗ
ಹಾ ಹಾ.
ಸಿದ್ಧಾಟಿಗೆ ರೂಪದೊಳಗ ಪ್ರಶ್ನೆ ಕೇಳಬೇಕಾಗೈತಿ.
ಹೌದಾ?
ಯಾವ ಹಾಲ ಮತ್ತದೊಳಗ ಒಬ್ಬ ಸತ್ಪುರುಷ.
ಸತ್ಪುರುಷ.
ಏನು?
ಸತ್ಪುರುಷ.
ಹಾಲ ಮತ್ತದೊಳಗೊಬ್ಬ ಸತ್ಪುರುಷ ಕುರಿ ಹಾಲನ್ನ ತಗೊಂಡು ಕಾಡ ಪ್ರಾಣಿಗಳಿಗೆ ಉಣಸ್ಯಾನ.
ಹಾ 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 ಮನುಷ್ಯನ.
ಉಣಸ್ಯಾರ ಕುಡಿಸ ಎರಡೂ ಬತ್ತು.
ಹೌದೌದು.
ಕಾಡ ಪ್ರಾಣಿಗಳಿಗೆ ಕುಡಿಸ್ಯಾನ.
ಹೌದ್.
ಆ ಸತ್ಪುರುಷನ ಸಿದ್ಧನ ಹೆಸರು ಏನು?
ಹಾ ಹಾ ಹಾ
ಕಾಡ ಪ್ರಾಣಿಗಳಿಗೆ ಕುರಿ ಹಾಲನ್ನ ಕುಡಿಸ್ಯಾನ. ಅವನ ಹೆಸರು ಏನು ಅಂತಕ್ಕಂಥದ್ದು ಇದೊಂದು ಪ್ರಶ್ನೆ ಐತಿ.
ಹೌದ್ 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 ಹಾ ಹಾ ಹೌದಾ?
ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಅಮೋಘ ಸಿದ್ಧ ತಾಯಿ ಪಾರ್ವತ ದೇವಿ ಅಂಶದ ಮುತ್ಯಾಗ ಹೆಂಗ್ ಯಾವ ರೀತಿ ಕಾಡ್ತಾಳ ಅಂತಕ್ಕಂಥದ್ದು ಒಂದು ಪದ್ಯ ರೂಪದಾಗ ನಕ್ಕಿ ನುಡಿ ಚಾಲ ಹಾಡಿ ಯಥಾ ಪ್ರಕಾರ ಪಾಳಿ ಕೊಡೋಣ.
ಹೌದಾ? ಹಾಡಿ ಹಾಡಿ. ಹೌದ್ ಹೌದ್.